ರಾಜ್ಯಾದ್ಯಂತ ಆಡ್ ಸಿಕ್ಸ್ ಸಹಯೋಗದಲ್ಲಿ guarantee news ವತಿಯಿಂದ ಸಂಕ್ರಾಂತಿ ಹಬ್ಬದ ಅಂಗವಾಗಿ ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆ ನಡೀತಾ ಇದ್ದು, ಸಕ್ಕರೆನಾಡು ಮಂಡ್ಯ ಜಿಲ್ಲೆಯಲ್ಲಿ ರಂಗೋಲಿ ಸ್ಪರ್ಧೆಗೆ ಅದ್ಧೂರಿ ಚಾಲನೆಯನ್ನ ನೀಡಲಾಗಿದೆ. ಜಿಲ್ಲೆಯ ವಿವಿಧೆಡೆಯಿಂದ ಆಗಮಿಸಿದಂತಹ ಐವತ್ತಕ್ಕೂ ಹೆಚ್ಚು ಸ್ಪರ್ಧಿಗಳು ಭಾಗವಹಿಸಿ ಬಣ್ಣದ ಚಿತ್ತಾರದ ರಂಗೋಲಿಯನ್ನು ಬಿಡಿಸಿದ್ರು.
ಜೀವ ಜೀವ ಸೇರಿಸೋ ಒಲವೇ ರಂಗೋಲಿ, ಯಾರು ಅಳಿಸದಂತಹ ಚೆಲುವೆ ರಂಗೋಲಿ.
ಆಡ್ ಸಿಕ್ಸ್ ಸಹಯೋಗದಲ್ಲಿ guarantee news ವತಿಯಿಂದ ರಾಜ್ಯಮಟ್ಟದ ರಂಗೋಲಿ ಸ್ಪರ್ಧೆ ಅದ್ಧೂರಿಯಾಗಿ ನಡೀತಾ ಇದೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಶ್ರೀರಂಗನಾಥನ ಸನ್ನಿಧಿಯಲ್ಲಿ ರಾಜ್ಯಮಟ್ಟದ ರಂಗೋಲಿ ಸ್ಪರ್ಧೆ ನಡೆಯಿತು. ಕಾರ್ಯಕ್ರಮವನ್ನ ಗಿಡಕ್ಕೆ ನೀರು ಹಾಕುವ ಮೂಲಕ ಗಣ್ಯರು ಉದ್ಘಾಟಿಸಿದರು. ಜಿಲ್ಲೆಯ ವಿವಿಧೆಡೆಯಿಂದ ಆಗಮಿಸಿದ್ದ ಐವತ್ತಕ್ಕೂ ಹೆಚ್ಚು ಸ್ಪರ್ಧಿಗಳು ವಿವಿಧ ರೀತಿಯ ಬಣ್ಣ ಬಣ್ಣದ ರಂಗೋಲಿ ಬಿಡಿಸಿದ್ರು.
ನಾನು ಇವತ್ತು ನಾನು ಟಿ ವಿಲಿ ನಾನು ನೋಡ್ಬಿಟ್ಟು ರಂಗೋಲಿ ಸ್ಪರ್ಧೆ ಐತೆ ಅಂತ ನಮ್ಮ ಅಮ್ಮಂಗೆ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದೀನಿ. ಹಾಗಾಗಿ ನಾನು ರಂಗೋಲಿ ಬಿಟ್ಟಿದ್ದೀನಿ. ರಂಗೋಲಿ ಸ್ಪರ್ಧೆ ತುಂಬ ಚೆನ್ನಾಗಿತ್ತು.
ಸರ್, ತುಂಬ ಚೆನ್ನಾಗಿ ಅನಿಸ್ತು. ಈ ಥರ ಎಲ್ಲ ಕಲಾವಿದರಿಗೋಸ್ಕರ ನೀವು ಮಾಡ್ಕೊಂಡಿರೋದು guarantee news ಕಡೆಯಿಂದ. ಎಲ್ಲ ಯಾರ್ಯಾರ ಹತ್ರ ಕಲೆ ಇದೆ, ಎಲ್ಲೆಲ್ಲಿಂದನೂ ಬಂದಿದ್ದೀವಿ. ಸೊ ಚೆನ್ನಾಗಿ ಅನಿಸ್ತಿದೆ. ನಮ್ಮ ಹತ್ರ ಏನು ಯೂಸ್ಫುಲ್ ಆಗೋಂಥದ್ದು ಏನಿದೆ ಆ ಥರ ರಂಗೋಲಿ ಬಿಡ್ಸೋಣ ಅಂತ ನಮ್ಮ ಥೀಮ್. ನಾನು ಎಲ್ಲೇ ಹೋದರೂ ಹಾಗೆ ಬಿಡಿಸೋದು, ಥೀಮ್ ಇಟ್ಕೊಂಡೇ ರಂಗೋಲಿ ಬಿಡಿಸೋದು. ಸೊ ಎಲ್ರಿಗೂ ಯೂಸ್ಫುಲ್ ಆಗೋ ಥರ ನೀವು ಮಾಡಿದ್ದೀರಾ, ತುಂಬ thanks. ಹೀಗೆ ಎಲ್ಲ ಕಾರ್ಯಕ್ರಮಗಳನ್ನ ಎಲ್ಲ ಕಡೆ ಮಾಡ್ತಾಯಿರಿ.
ಇನ್ನು ಈ ವಿನೂತನ ಕಾರ್ಯಕ್ರಮಕ್ಕೆ ಮಕ್ಕಳು, ಮಹಿಳೆಯರು, ವೃದ್ಧರು ಕೂಡ ಆಗಮಿಸಿ ರಂಗೋಲಿ ಬಿಡಿಸುವ ಮೂಲಕ ಗಮನ ಸೆಳೆದರು. ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದವರಿಗೆ guarantee news ವತಿಯಿಂದ ಪ್ರಶಂಸನಾ ಪತ್ರ ಮತ್ತು ನೆನಪಿನ ಕಾಣಿಕೆ ನೀಡಲಾಯಿತು. ಗೆದ್ದವರಿಗೆ ಪ್ರಶಸ್ತಿ ಪತ್ರ ಹಾಗೂ ನಗದು ಬಹುಮಾನ ನೀಡಲಾಯಿತು. ಗ್ಯಾರಂಟಿ ನ್ಯೂಸ್ನ ಈ ವಿನೂತನ ಕಾರ್ಯಕ್ರಮಕ್ಕೆ ಗಣ್ಯರು ಸೇರಿ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ವೇದಿಕೆ ಹಿಂಭಾಗ ಇಂಡಿಯಾ ವ್ಯವಸ್ಥೆ ಇದೆ, ದಯವಿಟ್ಟು ಹೋಗಿ ಆ, ಉಪಹಾರವನ್ನು ಸೇವಿಸಬೇಕಂತ ನಾವು ಕೇಳ್ಕೊತಾ ಇದ್ದೀವಿ.
ಈ ದಿನ ನಮ್ಮ guarantee news ವತಿಯಿಂದ ಏನು ರಾಜ್ಯ ಮಟ್ಟದ ಒಂದು ರಂಗೋಲಿ ಸ್ಪರ್ಧೆಯನ್ನ ಇಟ್ಕೊಂಡಿದ್ದಾರೆ, ಅದು ಶ್ರೀರಂಗಪಟ್ಟಣದಲ್ಲೂ ಕೂಡ ಆಯೋಜನೆ ಆಗಿದೆ.
ಮತ್ತೆ ಯಾರು ಕಾಂಪಿಟೇಷನ್ ಭಾಗವಹಿಸಿದ್ರೆ ಅವ್ರು ದಯವಿಟ್ಟು ಕೊನೆಯವರೆಗೂ ಬಹುಮಾನವರು ಇರಬೇಕು.
ಶ್ರೀರಂಗಪಟ್ಟಣದಲ್ಲಿ ಈ ಒಂದು ರಂಗೋಲಿ ಸ್ಪರ್ಧೆಗೆ ಶ್ರೀರಂಗಪಟ್ಟಣ ತಾಲೂಕಿನಾದ್ಯಂತ ಹಾಗೂ ಮೈಸೂರು ಕಡೆಯಿಂದ ಕೂಡ ವಿವಿಧ ಭಾಗಗಳಿಂದ ಬಂದು ಎಲ್ಲ ಮಹಿಳೆಯರು ಬಹಳ ವಿಜೃಂಭಣೆಯಿಂದ ಭಾಗವಹಿಸಿ ಖುಷಿಯಿಂದ ರಂಗೋಲಿಯನ್ನ ಬಿಟ್ಟಿದ್ದಾರೆ.
ಯಾಕಂದ್ರೆ ನಾವು ನಾಲ್ಕು ಬಹುಮಾನವನ್ನ ಕೊಡ್ತಾ ಇರೋದು. ಅದ್ರ ಜೊತೆ ಯಾರ್ಯಾರು ಭಾಗವಹಿಸಿದ್ರೆ ಅವ್ರಿಗೆ ಆ, ಪ್ರಮಾಣ ಪತ್ರ ಮತ್ತೆ ಒಂದು ನೆನಪಿನ ಕಾಣಿಕೆಯನ್ನು ಕೂಡ ಭಾಗವಹಿಸಿದಂತ ಪ್ರತಿಯೊಬ್ಬರು.
ನಮ್ಮ guarantee news ಅವರು ತುಂಬ ಅದ್ದೂರಿಯಾಗಿ ಆಯೋಜನೆ ಮಾಡಿದ್ದಾರೆ. ಇದರಿಂದ ನಮ್ಮ ಹಿಂದೂ ಧರ್ಮದ ಸಂಪ್ರದಾಯ ಆಗಿರ್ಬೋದು, ಕಲೆ ಆಗಿರ್ಬೋದು, ಸಂಸ್ಕೃತಿ ಆಗಿರ್ಬೋದು ಎತ್ತಿಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇಂಥ ಕೆಲಸಗಳು, ಇಂಥ ಕೆಲಸ ಕಾರ್ಯಗಳು ನಮ್ಮ ಸಮಾಜದಲ್ಲಿ, ನಮ್ಮ ದೇ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಯಾವಾಗಲೂ ಈ ಥರ ನಡೀತಾನೇ ಇರಲಿ ಅಂತ ನಾವು ಇವ್ರ ಹತ್ರ ಕೇಳ್ಕೊಳ್ತಾ ಇದ್ದೀವಿ ಸರ್. Thank you sir.
ಒಟ್ಟಾರೆ ನಶಿಸಿ ಹೋಗುತ್ತಿರುವ ರಂಗೋಲಿ ಕಲೆಯನ್ನ ಜನರಲ್ಲಿ ಮತ್ತೆ ಜನರ ಮನಸ್ಸಿನಲ್ಲಿ ತರುವ ಹೊಸ ಆಶಯದೊಂದಿಗೆ ರಾಜ್ಯದಾದ್ಯಂತ ರಂಗೋಲಿ ಸ್ಪರ್ಧೆ ಆಯೋಜನೆ ಮಾಡಿರೋ ಗ್ಯಾರಂಟಿ ನ್ಯೂಸ್ಗೆ ಮಂಡ್ಯ ಜಿಲ್ಲೆಯ ಜನ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. Raghavendra Ganjam, guarantee news, Mandya.